ಅವ್ರು ಫಸ್ಟ್ ಡೇ ಫಸ್ಟ್ ನೋಡೋಕ್ಕೆ ಇಡೀ ಚಾಮರಾಜನಗರ ಅಲ್ಲ, ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾನೇ ಕಾಯ್ತಾ ಇರ್ತದೆ. appu ಬಾಸ್ಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೋ ಅವ್ರ ಫ್ಯಾನ್ಸ್ಗಳೆಲ್ಲ ಇವ್ರ ಫಿಲಮ್ ನೋಡೋಕ್ಕೆ ಎಲ್ಲ ಕಾಯ್ತಾ ಇದ್ದಾರೆ.
ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ಯಾರಿಗೂ ಕಡಿಮೆ ಇಲ್ಲ.
ಜೈ appu ಬಾಸ್.
Appu boss number 1, number 1 ಇಡೀ ಇಂಡಿಯಾಕ್ಕೆ ನಂಬರ್ 1 appu boss.
ಆಗ್ಬೇಕು ಆಗ್ಬೇಕು.
ಭಾರಿ ಅಭಿಮಾನ ರಾಜ್ಕುಮಾರ್ ಕಾಲದಿಂದ್ವಿ. appu ಅಂದ್ರೆ ಫುಲ್ ಇಷ್ಟ ನಮ್ಗೆ, shivarjkumar ಅಂದ್ರೆ ಫುಲ್ ಇಷ್ಟ. ಈಗ ಇದು ಯುವರಾಜ್ ಬರೋಣ ನಮ್ಗೆ ಫುಲ್ ಇಷ್ಟ ಇರ್ತದೆ. ಎಲ್ಲ ಚೆನ್ನಾಗಿ ಓಡಲಿ ಚಾಮರಾಜನಗರದ ಪಿಕ್ಚರು, ಹಾಡು ಗೀಡು ಎಲ್ಲ ಚೆನ್ನಾಗಿರಲಿ, ಎಲ್ಲರ ಜೊತೆಲೂ ಚೆನ್ನಾಗಿರಲಿ. ನಾವು ಎಲ್ಲರ ಕಡೆ ಅವ್ರ ಕಾಲದಲ್ಲಿ ನಾವೊಂದು 30-40 ವರ್ಷದಿಂದ ಅವ್ರ ಜೊತೆಲೇ ಒದ್ದಾಡ್ಕೊಂಡು ಬಂದಿರೋದು. ಬೆಂಗ್ಳೂರಿಗೆ ಹೋಗಿಮಿ, ಒಮ್ಮೆ shivarjkumar ಮದುವೆಗೆ ಹೋಗಿಮಿ, ಪಾರ್ವತಮ್ಮನ್ನು ಭೇಟಿ ಮಾಡೀಮಿ, ರಾಜ್ಕುಮಾರ್ನು ಭೇಟಿ ಮಾಡೀಮಿ, ಎಲ್ಲರ ಜೊತೆಲಿ ಭೇಟಿ ಮಾಡೀಮಿ. ಗಾಜನೂರ್ಲಿ ನಾವೆಲ್ಲ ಚೆನ್ನಾಗಿರ್ತೀವಿ ಅಷ್ಟೇ.
ಸರ್, ಫೋಟೋಸ್ ಎಲ್ಲ ಇವೆಲ್ಲ ನೋಡಿದ್ರೆ?
ಹಾಂ ಮೇಡಮ್, ನಾವು ಇನ್ನೂ ಬೇಕಾದಷ್ಟು ಫೋಟೋ ಅದ ಮನೇಲಿ. ಹಾಂ, shivarjkumar ಸೀಮ್ಸಲ್ಲಿ ಮರಿ ತಗೊಬಂದಿದ್ದು, ಊಟ ಗೀಟ ಎಲ್ಲ ಭಾರಿ ಊಟ ಗೀಟ ಎಲ್ಲ ಮಾಡಿಸಿದ್ರು, ಎಲ್ಲ ನಾವು ಹೋಯ್ತಾ ಇರ್ತೀವಿ. ಹ್ಞೂ madam.
Okay sir, thank you.
ಅದೇ ಯುವ ಪಿಕ್ಚರ್ ಬಂದಾಗ ಅದು ಚೆನ್ನಾಗಿ ಓಡಲಿ ಪಿಕ್ಚರು ಚಾಮರಾಜನಗರದಲ್ಲಿ, ಎಲ್ಲ ಜಿಲ್ಲೆದಲ್ಲೇ ಕರ್ನಾಟಕದಲ್ಲೇ ಬರಲಿ ಚೆನ್ನಾಗಿ. ಅವರು appu ಕಂಡಾಗ ಬೆಳೀಲಿ. appu ಕಂಡಾಗ ಬೆಳಬೇಕಾದ್ರೆ ಒಂಚೂರು ಕ್ಯಾಣ ಇರೋಕ್ಕಿಲ್ಲ ಅವ್ರಿಗೆ, ಒಳ್ಳೆ ನಿಯತ್ತಾಗಿರಬೇಕು. ಅದೊಂದೇ ಮೇಡಮು ಬೆಳಬೇಕಾದ್ರೆ, ಹಾಗಾದ್ರೆ ಮಾತ್ರ ಆಗಲ್ಲ ಅವರು. appu ಕಂಡಾಗ ಎಲ್ಲನೂ ಏನಪ್ಪ ಬಲ್ಯಪ್ಪ ಅನ್ಕೊಂಡಿರ್ಬೇಕು. ಹಾಂ ಅಷ್ಟೇ.
Sir, appu sir ನಿಮ್ಮೂರ್ ಸೈಡ್ ಬಂದಾಗ ನಿಮ್ಮನ್ನೆಲ್ಲ ಯಾವ ರೀತಿ ಮಾತಾಡಿಸ್ತಾ ಇದ್ರು?
ಅಯ್ಯೋ ನಮ್ಮ ಸಾರ್ ನಮ್ಮ ಕಡೆ ಬಂದ್ಬಿಟ್ರೆ ಚಾಮರಾಜನಗರಕ್ಕೆ appu ಸಾರು ಟೀ ಕುಡಿತಿದ್ರು, ಏ ಬಲ್ಯಪ್ಪ ಬಲ್ಯಪ್ಪ ಅಂತ ಕರತಿದ್ರು. ಯಾಗಲ್ ನಮ್ಮ ಯಾಗಲ್ಲೆಲ್ಲ ಕೈ ಹಾಕಾರ ಮಾಡಾರ, ಏನು ಟೀ ಕುಡಿದ್ರೆ ಕಾಫಿ ಕುಡಿದ್ರೆ ಏನಪ್ಪ ಚೆನ್ನಾಗಿದ್ದಾರೆ ಅಂತ ನಿಕ್ಕರ್ಲೆ ಆಪ್ ನಿಕ್ಕರ್ಲೆ ಬಂದು ಎಲ್ಲರನ್ನೂ ಭೇಟಿ ಮಾಡಿ ಬೇರೆಯವ್ರ ಕಂಡಾಗ ಎಲ್ಲ ಅವಾಗ ಅಯ್ಯೋ ಹಂಗ ಹಿಂಗ ಅಂತ ಬೇಕಾದ್ರೆ ಅಪ್ಪಿ ತಪ್ಪಿ shivarjkumar ಅಂದ್ಬಿಡ್ತಾರೆ, ಏಯ್ ಹೋಗಿ ಆತಗ ಅಂತ. ಆದ್ರೆ appu ಮಾತ್ರ ಜೀವನದಲ್ಲಿ ದೇವರು, ಎರಡನೇ ದೇವ್ರು ಕರ್ನಾಟಕದಲ್ಲೇ ದೇವರು ಅಂದರೆ shivarjkumar appu. appu shivarjkumar ಬೇಕಾದ್ರೆ ಐ ಹೋಗಿ ಹೋಗಿ ತಗೊಂಡ್ಬಿಡ್ತಾರೆ, ಅವ್ರು ಕ್ಯಾಣ ಆಗ್ಬಿಟ್ರೆ. ಆದ್ರೆ appu ಮಾತ್ರ ಏರೇ 1 ಕೋಟಿ ಜನ ಇರಲಿ, 1 ಕೋಟಿ 2 ಲಕ್ಷ 2 ಕೋಟಿ ಜನ ಇದ್ದರು ಅವರು ಬಲ್ಯಪ್ಪ ಬಲ್ಯಪ್ಪ ಅನ್ನೇ ಹೊರ್ತ ಅಮ್ಮ ಯಾರ ಕಲಿ ಇವತ್ತು ಅದಕ್ಕೆ ತಾನ ಕರ್ನಾಟಕದಲ್ಲಿ ಫುಲ್ಲು ಒಂದು ಹಳ್ಳಿಗಳಲ್ಲಿ ಅವ್ನ ಫೋಟೋ ಪೂಜೆ ಮಾಡ್ಕೊಂಡು ಹೋಯ್ತವ್ರ. ಅಪ್ಪಟಿ ರಾಜ್ಕುಮಾರನ್ನೇ ಪೂಜೆ ಮಾಡ್ತಾಯಿಲ್ಲ, ಅಪ್ಪುನ ಪೂಜೆ ಮಾಡ್ತಾ ಇರೋದು. ಅಪ್ಪಟಿ ರಾಜ್ಕುಮಾರ್ 200 ಚಿತ್ರ ಓಡಿಸಿ ಮಾಡಿ ಎಲ್ಲ ರೀತಿಯೂ ತೆಗ್ದ, ಎಲ್ಲ ರೀತಿಯೂ ತೆಗ್ದ, ಕಷ್ಟ ಸುಖ ಕಣ್ಣೀರು ಚೊಟ್ಸಂಥ ಪಿಕ್ಚರ್ಗಳೆಲ್ಲ ತೆಗ್ದ.
205ನೇ ಚಿತ್ರ.
ಆದ್ರೆ ಅವ್ನು ಪೂಜೆ ಮಾಡಲಿಲ್ಲ. appu ಮಾತ್ರ ಪೂಟ ಮಡಗೋದು ಪೂಜೆ ಮಾಡ್ತಾವ್ರೆ ಎಲ್ಲ ಹಳ್ಳಿ ಕಡೆ, ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ಚೆನ್ನಾಗಿ ಪೂಜೆ ಮಾಡ್ತಾವ್ರೆ appu ಮಾತ್ರ. ಹಾಂ, ಮೇನ್ ರಾಜ್ಕುಮಾರ್ ಮಾಡಬೇಕಾಯ್ತು, ಆದರೂ ಮಾಡಲಿಲ್ಲ. ಇವತ್ತು ಕಣ್ಣೀರು ಬರ್ತದ ಅಪ್ಪು ನೋಡ್ರ, ಸಣ್ಣ ಕೂಸಿನಿಂದ ಪಿಕ್ಚರ್ ತೆಗೆದು ಇವತ್ತು ನಮ್ಗಿಲ್ವಲ್ಲ ಅಮ್ಮ, ಇನ್ನೂ ಮಕ್ಕಳು ಮದುವೆ ಮಾಡಲಿಲ್ಲ, ಏನಿಲ್ಲ, ಎರಡು ಮಕ್ಕ ಹೆಣ್ಮಕ್ಕ, ಅದೇ ಎರಡು ಅಪ್ಪ ಆಗಿದ್ರೆ ಗಂಡು ಮಕ್ಕ ಆಗಿದ್ರೆ ಚೆನ್ನಾಗಿರೋದು ಅಂತ ನಾವು ಇದು ಮಾಡ್ತಾವೆ ಮೇಡಮ್.
ಸರ್, ಅಂದ್ರೆ ಇವಾಗ appu ಸರ್ ಅವ್ರದ್ದು ಬರ್ಡೇ ಬರ್ತಾ ಇದೆ, ನಮ್ಮನ್ನ ಆಗ್ಲಿ 2.5 ವರ್ಷ ಆಯ್ತು, ಇವಾಗ ಬರ್ಡೇ ಬರ್ತಾ ಇದೆ.
ಹಾಂ ಮೇಡಮ್. ಹಾಂ
ಸೊ ನೀವು ಯಾವ ರೀತಿ ಸೆಲೆಬ್ರೇಷನ್ ಮಾಡಿ?
ಇನ್ನೇನು ಮೂರನೇದು
ಮೇಡಮ್, ನಾವು ತಿಂಗ್ ವರ್ಷ ವರ್ಷ ನಾವು ಎಲ್ಲ ಕೇಕು ಗೀಕು ಎಲ್ಲ ಕಟ್ ಮಾಡ್ಕೊಂಡು ಎಲ್ಲ ನೈಟು ಯಾರ್ಯಾರಿಗೆ ಏನೇನು ಕೊಡಬೇಕು ಪೆಂಡಲ್ ಹಾಕಿ ನಾವು ಇದು ಮಾಡಿ ನಮ್ಮ ಇದು ಮಾಡ್ತೀವಿ ಸರ್ appu ಬೈಟಿಗೆ ಮಾತ್ರ.
ಫಸ್ಟ್ ಮೂವಿ ನೋಡಿದ್ದು ಯಾವುದು ಸರ್ ನೀವು appu ಸರ್ದು?
ಅದು appu ಪಿಕ್ಚರೇ ಮೇಡಮ್, appu ಪಿಕ್ಚರೇ ನಮ್ಮ ಫಸ್ಟ್ನೇ ಪಿಕ್ಚರ್ ನೋಡ್ದದು. ಹಾಂ, ಅವಾಗ ಆಮ್ಯಾಕೆ ಅದು ನೋಡಿದ್ಮೇಲೆ ಸ್ಟಾರ್ಟ್ ಆಯಿತು ಮೇಡಮ್. ಹಾಂ, ನಮ್ಗೆ ಹಾಂ appu ಏನೇನು ಮಾಡಿದಾನಂತಲೇ ಗೊತ್ತಿರಲಿಲ್ಲ ನಮ್ಗೆ, ಈ ಜನಗಳಿಗೆಲ್ಲ ಗೊತ್ತಿರಲಿಲ್ಲ. ಆಗ ಇವತ್ತು appu ಕೆಳಕ್ಕೆ ಹೋದ್ಮೇಲೆ ಎಲ್ಲ ರೀತಿ ಗೊತ್ತಾಗಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಅವನ್ನ ಪೂಜೆ ಮಾಡ್ತಾವ್ರೆ. ಅಂತ ರಾಜ್ಕುಮಾರನ್ನು ಮಾಡಲಿಲ್ಲ, ಯಾರನ್ನೂ ಮಾಡೋಕ್ಕಾಗಲ್ಲ ಇನ್ನು ಮುಂದಕ್ಕೆ. appu ಬಿಟ್ರೆ ಯಾರ ಕಲೂ ಆಗಲ್ಲ ಬಿಡಿ ಇನ್ನು. ಹಾಂ, appu ಎಲ್ಲ ನಮ್ಮ ಇವತ್ತು ಮೈಲೆಲ್ಲ ಬರಸ್ಕೊಂಡಾರ ಮೇಡಮ್. appu ಪಿಕ್ಚರ್ appu appu ಅಂದ್ಕೊಂಡು ಮೈ ಕೈಗ ಬೆನ್ಗಡ ಹಿಂದ್ಗಡ ಕೈಗಳ್ಗ ಹಸುರು ಇಸ್ಕೊಂಡಾರ. ನಮ್ಮ ಹಳ್ಳಿ ಕಡೆ ಕಣ್ಣೀರು ಬತ್ತದ ಅಪ್ಪುನೇ ಹಾಕಂಡ ಎದೆಗೆ ಹಾಕಿಸ್ಕೊಂಡಾರ ಅಪ್ಪನ. ಹಾಂ, ಅವೇನು ಕೊಟ್ಟಿದ್ದ ನಮ್ಗೆ? ಏನು ಕೊಟ್ಟಿಲ್ಲ, ಒಂದು ಸೈಟ್ ಕೊಟ್ಟಿಲ್ಲ, ಒಂದು ಆ ಕೊಟ್ಟಿಲ್ಲ, ಕಾಸು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಆದರೆ ಒಂದು ಅಭಿಮಾನ, ಏನೋ ಅಭಿಮಾನ, ಬಪ್ಪ ಬಪ್ಪ ಅಮೀರ ಕೆಪಾಸಿಟಿಗೆ ಎಲ್ಲನೂ ಇವಾಗ ಅನ್ಬೇಕು, ಆದ್ರೆ ಅಂತಿನಿಲ್ಲ. ಬಲ್ಯಪ್ಪ ಬಲ್ಯಪ್ಪ ಯಾಕೆ ನಮ್ಮ ಅಭಿಮಾನ್ಯದವ್ರು ಅಂದ್ಕೊಂಡು ನಾವು ಭೇಟಿ ಮಾಡ್ದೆ. ನಮಗೂ ತುಂಬ ಇಷ್ಟ. ಅದಕ್ಕೆ ಇವತ್ತು appu ಇವಾಗ ತಗೊಂಡಿದ್ರ ಯಾರು ಅಷ್ಟು ಜನ ನಮ್ಮನ್ನ ಸೇರಿಸೋಕೈತಿನಿಲ್ಲ, ಅವನ ಪೂಜೆನೂ ಮಾಡೋಕೈತಿನಿಲ್ಲ. ಬಲ್ಯಪ್ಪ ಅಂದ್ನಲ್ಲ, ಅದೇ ಅವನ ಕೋಟಿ ಕರ್ನಾಟಕದಲ್ಲಿ ವಿಶ್ವಕ್ಕೆ ಒಂದನೇ ನಂಬರು appu ಅವರು.
Okay sir, thank you sir.
ಹಾಂ
ಇದಾಗ್ಲಿ
ಎಲ್ಲದಾಗಲಿ 100 ಜನ ಮೇಲೆ ಓಡ್ಲಿ ಫಿಲಮು, ಎಲ್ಲ ಕಾಯ್ತಾ ಇದ್ವಿ.
ಹಾಂ, ಯುವ ಬಾಸಿಗೆ
yuvarajkumarಗೆ ಆಲ್ the best.
ಏನಿದೆ ಅಂದ್ರೆ Rajkumar ಐತನೇ ಬರಲಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.
ಹಾಂ, ಬರಲಿ, ಚೆನ್ನಾಗಿ ಓಡಲಿ ಮಾಡಲಿ ನಮ್ಗೆ.
ರಾಜ್ಕುಮಾರ್ ರೀತಿನೇ ಆಗಬೇಕು ಅಂತ ನಮ್ಮ ಅಭಿಪ್ರಾಯ.
ಹಾಂ, ಯುವ ಬಾಸ್ಗೆ ಚೆನ್ನಾಗಿ ಓಡಲಿ ಚಾಮರಾಜನಗರ.
ಯುವ ಬಾಸ್ಗೆ ಆಲ್ the best.
ಚಾಮರಾಜನಗರಲ್ಲಿ ರಾಜ್ಕುಮಾರನ್ಗೆ ಬರಲಿ ಫಿಲಮ್ ಅಂತ.
ಅಭಿಮಾನಿಗಳು ಜಾಸ್ತಿ ಇರೋದ್ರಿಂದ ಅವ್ರ ಊರು ಇದು ಚಾಮರಾಜನಗರ ಸ್ವಂತ ಊರು, ರಾಜ್ಕುಮಾರ್ ಸ್ವಂತ ಊರು ಇದು.
Madam, audio ಲಾಂಚ್ಗೆ ಎಷ್ಟು ಜನ ಕಾಯ್ತಾ ಇದ್ದಾರೆ ಅವ್ರದ್ದು ಫಸ್ಟ್ ಡೇ ಫಸ್ಟ್ ಶೋ ನೋಡಕ್ಕೆ ಇನ್ನೂ ಕೋಟಿ.
ಅವ್ರ ಮೊಮ್ಮಗ ಬರ್ತಾ ಇದ್ದಾರೆ. ಅವ್ರ ಯಶಸ್ಸಾಗಿ ಇಡೀ ಕರ್ನಾಟಕದಲ್ಲಿ 100ಕ್ಕೆ 100% ಇದಾಗಲಿ ಮೇಡಮ್, ಒಳ್ಳೇದಾಗಲಿ.